ಆತ್ಮೀಯ ವೀಕ್ಷಕರಿಗೆ ಪ್ರೀತಿಯ ನಾಡಿನ ನಾಡಿ Chandana ದೂರದರ್ಶನದ ಶಕ್ತಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಅಡುಗೆ ಮನೆಯಿಂದ ಹಿಡಿದು ಬಾಹ್ಯಾಕಾಶದವರೆಗೂ ಎಲ್ಲ ರಂಗಗಳಲ್ಲಿ ತನ್ನದೇ ಅಂತಹ ವಿಶೇಷ ಸಾಧನೆಯನ್ನ ಮೆರೆದ ಗೆಳತಿಯರ ಅಂಗಳವಿದು, ಗೆಳತಿಯರಿಗಾಗಿ ಇರುವ ಅಂಗಳವಿದು. ಆಕಾಶದ ನೀಲಿಯಲ್ಲಿ ಚಂದ್ರತಾರೆ ತೊಟ್ಟಿಲಲ್ಲಿ ಬೆಳಕನ್ನೇ ತೂಗಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಕವಿ GS ಶಿವರುದ್ರಪ್ಪರವರ ಅದ್ಭುತ ಸಾಲುಗಳು ಹೆಣ್ಣಿಗೆ ಹೆಣ್ಣೆ ಸರಿಸಾಟಿ ಎನ್ನುವಂಥದ್ದು. ಸಮಾಜ, ಸಂಸಾರ ಹಾಗೂ ಸಾಧನೆ ಯಾವುದಕ್ಕೂ ಸಮಯವನ್ನು ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ನಿಭಾಯಿಸುವ ಕಲೆ ಹೆಣ್ಣಿಗೆ ಮಾತ್ರ ಒಲಿದಿರುವಂಥದ್ದು. ಆದರೆ ಇದೆಲ್ಲದರಗಳ ಮಧ್ಯೆ ಇರುವಂಥ ದೊಡ್ಡ ಸವಾಲು ಯಾವುದು ಅಂತಂದ್ರೆ, ಮಹಿಳೆ ತನ್ನವರಿಗಾಗಿ ಕೊಡುವ ಸಮಯಕ್ಕೆ ಹೋಲಿಸಿಕೊಂಡಾಗ ತನಗೆ ತಾನು ಕೊಡುವ ಸಮಯ ಅತಿ ವಿರಳ. ಇದರಿಂದ ಉಂಟಾಗುವಂತಹ ಸಮಸ್ಯೆ ಆರೋಗ್ಯದ ಸಮಸ್ಯೆ. ಸಾಧನೆಯ ಹಾದಿಯಲ್ಲಿರುವ ಎಲ್ಲ ಮಹಿಳೆಯರಿಗೆ ಕಿವಿಮಾತು ಈ ಮೂಲಕವಾಗಿ. ಮಹಿಳೆಯರಲ್ಲಿ ಅದರಲ್ಲೂ ವಿಶೇಷವಾಗಿ ಎಲ್ಲ ಪೌಷ್ಟಿಕಾಂಶಗಳ ಹೋಲಿಸಿಕೊಂಡಾಗ ಮಹಿಳೆಯರಲ್ಲಿ ಕಬ್ಬಿಣಾಂಶದ ಕೊರತೆಯ ಜಾಗೃತಿಯನ್ನ ಮೂಡಿಸುವ ಕಾರ್ಯಕ್ರಮ ಇದಾಗಿದ್ದು, ನಮ್ಮ ಜೊತೆ ವಿಷಯದ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಶೋಭಾ ಜೀರವರು, ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆ. ಡಾಕ್ಟರ್ ಶೋಭಾ ಜೀರವರ ಬಗ್ಗೆ ಹೇಳೋದಂದ್ರೆ, ಬೆಂಗಳೂರು ವಿಶ್ವವಿದ್ಯಾಲಯದಿಂದ MSc ಪದವಿಯನ್ನು ಚಿನ್ನದ ಪದಕದ ಜೊತೆ ಪಡೆದಿರುತ್ತಾರೆ ಹಾಗೂ PhD ಪದವಿಯನ್ನು ಸಹ ಪಡೆದಿದ್ದಾರೆ. ಸ್ನೇಹಿತರೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮುಖ್ಯ ಅತಿಥಿಗಳು ತಾವೂ ಕಲಿಯೋದ್ರ ಜೊತೆಗೆ ಅದೆಷ್ಟೋ ವಿದ್ಯಾರ್ಥಿಗಳ ಶಿಕ್ಷಣದ ಭವಿಷ್ಯಕ್ಕೆ ಆಶಾಕಿರಣವಾಗಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮಹಿಳೆಗೆ ಎಲ್ಲ ಸಾಧನೆಗಳಲ್ಲಿ ಒಂದು ದೊಡ್ಡ ಸವಾಲು ಆರೋಗ್ಯ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ತನ್ನವರಿಗಾಗಿ ಮೀಸಲಿಡೋ ಸಮಯಕ್ಕೆ ಹೋಲಿಸ್ಕೊಂಡಾಗ ತನಗೆ ತಾನು ಮೀಸಲಿಡೋ ಸಮಯ ಬಹಳ ವಿರಳ. ಒಬ್ಬ ಮಹಿಳೆಗೆ ಈ ಎಲ್ಲದರ ಮಧ್ಯೆ ಆರೋಗ್ಯ ಅನ್ನೋದು ಎಷ್ಟು ಮುಖ್ಯ ಮೇಡಮ್?
ಮೊದಲಿಗೆ ಎಲ್ಲರಿಗೆ ನಮಸ್ಕಾರ. ಬಹಳ ಮುಖ್ಯವಾಗಿ ನೀವು ಮೊದಲನೆಯ ಪ್ರಶ್ನೆಯನ್ನೇ ಹಾಕಿದ್ದೀರಾ, ಮಹಿಳೆಯರಿಗೆ ತಮ್ಮ ಆರೋಗ್ಯ ಎಷ್ಟು ಮುಖ್ಯ ಹಾಗೂ ತನ್ನ ಎಲ್ಲ ಕೆಲಸ ಕಾರ್ಯ ಜವಾಬ್ದಾರಿಗಳ ಮಧ್ಯೆ ಅವರ ಆರೋಗ್ಯವನ್ನು ಆಕೆ ಹೇಗೆ ಕಾಪಾಡ್ಕೋಬೇಕು ಅನ್ನೋದು. ಆರೋಗ್ಯ ನಮ್ಮೆಲ್ಲರಿಗೆ ಕೂಡ ಮುಖ್ಯ, ಕೇವಲ ಮಹಿಳೆಯರಿಗೆ ಮಾತ್ರ ಅಲ್ಲ, ಪುರುಷರಿಗೆ, ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಆಹಾರ ಬಹಳ ಮುಖ್ಯ. ಆದರೆ ಮಹಿಳೆಯರಿಗೆ ಅಂತೂ ಅತಿ ಮುಖ್ಯ. ಯಾಕೆಂದರೆ ಜೀವನದ ಹಲವಾರು ಘಟ್ಟಗಳಲ್ಲಿ ಆಕೆ ಹಾದು ಬರ್ತಾಳೆ. ಹಾಗೆ ಸಣ್ಣ ಮಗುವಾಗಿರೋಗಿಂದ ಹದಿಹರೆಯಕ್ಕೆ ಬಂದಾಗ ಆಕೆಯ ದೇಹದಲ್ಲಿ ಅನೇಕ ಬದಲಾವಣೆಗಳಾಗುತ್ತೆ, ಹಾರ್ಮೋನ್ಗಳ ವೈಪರೀತ್ಯಗಳಾಗುತ್ತೆ. ಆ ನಂತರ ಆಕೆ ಗೃಹಸ್ಥ ಅವಸ್ಥೆಯನ್ನು ತಲುಪ್ತಾಳೆ, ಮದುವೆ, ಮಕ್ಕಳಾಗೋದು, ಆ ಮಕ್ಕಳ ಒಂದು ಆರೈಕೆ, ಆನಂತರ ಮಧ್ಯ ವಯಸ್ಸಿಗೆ ಬಂದಾಗ ಋತುಸ್ತಂಭನ ಅಥವಾ ಮೆನೋಪಾಸ್ ಅಂತ ಏನು ಹೇಳ್ತೀವಲ್ಲ, ಈ ರೀತಿಯಾಗಿ ಅವಳ ಜೀವನದಲ್ಲಿ, ಇಡೀ ಜೀವನದಲ್ಲಿ ಅನೇಕ ವೈಪರೀತ್ಯಗಳು, ಏರುಪೇರುಗಳು, ಹಾರ್ಮೋನ್ಗಳ ವ್ಯತ್ಯಯಗಳು ಇದೆಲ್ಲ ಆಗ್ತಾ ಇರುತ್ತೆ. ಇದರ ಜೊತೆಗೆ ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಹಾಗೂ ಇವತ್ತಿನ ಮಹಿಳೆ ಯಾವುದರಲ್ಲೂ ಕಡಿಮೆ ಇಲ್ಲ ಅಂತ ಶೈಕ್ಷಣಿಕ ರಂಗದಲ್ಲಿ, ಉದ್ಯಮಗಳಲ್ಲಿ ಆಕೆ ತನ್ನನ್ನು ತೊಡಗಿಸ್ಕೊಂಡಿರೋದ್ರಿಂದ ಅವಳ ಆರೋಗ್ಯ, ಮಾನಸಿಕ, ದೈಹಿಕ ಪ್ರತಿಯೊಂದು ಬಹಳ ಮುಖ್ಯ ಆಗುತ್ತೆ. ಆರೋಗ್ಯ ಅಂತ ಹೇಳಿದ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಯಾವ ರೀತಿಯಲ್ಲಿ ವ್ಯಾಖ್ಯಾನ ಮಾಡುತ್ತೆ ಅಂತ ಹೇಳಿದ್ರೆ, ಆರೋಗ್ಯ ಅಂದರೆ ಕೇವಲ ಕಾಯಿಲೆಗಳು ಇಲ್ಲ ಅಂತ ಅರ್ಥ ಅಲ್ಲ. ಆರೋಗ್ಯವೆಂದರೆ ಸಂಪೂರ್ಣವಾಗಿ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಹಾಗೂ ಭಾವನಾತ್ಮಕವಾಗಿ ಸುಸ್ಥಿತಿಯಲ್ಲಿರೋದಕ್ಕೆ ಆರೋಗ್ಯ ಅಂತ ಹೇಳ್ತಾರೆ. ಈ ಒಟ್ಟಾರೆ ಆರೋಗ್ಯವನ್ನ ಮಹಿಳೆ ತನ್ನ ಎಲ್ಲ ಜವಾಬ್ದಾರಿಗಳ ಮಧ್ಯೆ ಕಾಪಾಡೋದು ಬಹಳ ಮುಖ್ಯ ಹಾಗೂ ಅದು ಅವಳ ಜವಾಬ್ದಾರಿ ಕೂಡ.
ಹೌದು, ಆರೋಗ್ಯದ ವಿಷಯ ಬಂದಾಗ ಎಲ್ಲರಲ್ಲೂ ಕಾಡುವಂತಹ ಒಂದು ಮುಖ್ಯವಾದ ಸಮಸ್ಯೆ ಅಂದ್ರೆ ರಕ್ತಹೀನತೆ ಅಥವಾ ಅನಿಮಿಯಾ. ಇದರ ಕುರಿತಾಗಿ ಏನ್ ಹೇಳ್ತೀರಾ ಮೇಡಮ್?
ಹೌದು, ರಕ್ತಹೀನತೆ ಇವತ್ತು ಒಂದು ಗ್ಲೋಬಲ್ ಇಶ್ಯೂ ಆಗೋಗ್ಬಿಟ್ಟಿದೆ, ಜಾಗತಿಕ ಸಮಸ್ಯೆ ಆಗಿದೆ. ಮುಖ್ಯವಾಗಿ ರಕ್ತಹೀನತೆ ಹೆಸರೇ ಹೇಳುವ ಹಾಗೆ ರಕ್ತಹೀನತೆ ಅಂದರೆ ದೇಹದಲ್ಲಿ ರಕ್ತ, ಅದರ ಮುಖ್ಯವಾಗಿ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇರೋದು. ನಮ್ಮ ರಕ್ತದಲ್ಲಿ ಕೆಂಪು ರಕ್ತ ಕಣಗಳಿವೆ, ಬಿಳಿ ರಕ್ತ ಕಣಗಳಿವೆ. ಹಾಗೆ ಕೆಂಪು ರಕ್ತ ಕಣಗಳಲ್ಲಿ ಬಹಳ ಮುಖ್ಯವಾಗಿ ಹಿಮೋಗ್ಲೋಬಿನ್ ಅಂಶ ಇದೆ. ಹೀಮ್ ಪ್ಲಸ್ ಗ್ಲೋಬಿನ್ ಅನ್ನೋ ಒಂದು ಪ್ರೋಟೀನ್ ಸಂಯೋಜನೆಯಿಂದ ಹಿಮೋಗ್ಲೋಬಿನ್ ಆಗಿದೆ. ಹಿಮೋಗ್ಲೋಬಿನ್ ಬಹಳ ಮುಖ್ಯವಾದ ಕೆಲಸವನ್ನ ಏನಪ್ಪ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಕೋಟ್ಯಾಂತರ ಸಂಖ್ಯೆಯಲ್ಲಿ ಜೀವಕೋಶಗಳಿವೆ. ಆ human body is made up of trillions of cells ಅಂತ ಹೇಳ್ತೀವಿ. ಆ ಪ್ರತಿಯೊಂದು ಜೀವಕೋಶ ಜೀವಂತವಾಗಿರೋದಕ್ಕೆ ಆಮ್ಲಜನಕದ ಸರಬರಾಜು ಆಗಲೇಬೇಕು. ನಾವು ಉಸಿರನ್ನು ತಗೊಳ್ತಾ ಇರ್ತೀವಿ, ನಾವು ತಗೊಂಡಿರ್ತಕ್ಕಂಥ ಉಸಿರು ಶ್ವಾಸಕೋಶಕ್ಕೆ ಹೋಗುತ್ತೆ. ಆದರೆ ಶ್ವಾಸಕೋಶದಲ್ಲಿ ಇರ್ತಕ್ಕಂಥ ಆ ಗಾಳಿ ಅಥವಾ ಆಮ್ಲಜನಕ ದೇಹದಲ್ಲಿ ರಕ್ತದ ಮೂಲಕ ಪ್ರತಿಯೊಂದು ಜೀವ ಕಣಕ್ಕೆ ತಲುಪಬೇಕಾದ್ರೆ ಅದಕ್ಕೆ ಹಿಮೋಗ್ಲೋಬಿನ್ ಅತಿ ಅವಶ್ಯಕ. ಹಿಮೋಗ್ಲೋಬಿನ್ ಆಮ್ಲಜನಕವನ್ನು ಒಂದು ವಾಹಕವಾಗಿ ಅಥವಾ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ನ ಅಂಶ ಕಡಿಮೆ ಇರುತ್ತೋ ಅದರ ಅರ್ಥ ನಮ್ಮ ಜೀವಕೋಶಗಳಿಗೆ ಆಮ್ಲಜನಕದ ಸರಬರಾಜು ಆಗ್ತಾ ಇಲ್ಲ ಅಂತ. ಯಾವಾಗ ಆಮ್ಲಜನಕದ ಸರಬರಾಜು ಕಡಿಮೆ ಆಗುತ್ತೋ ಆ ವ್ಯಕ್ತಿಗೆ ಸುಸ್ತಾಗೋದು, ತಲೆ ಚಕ್ಕರ್ ಬರೋ ರೀತಿ ಆಗೋದಿರ್ಬೋದು, ಇನ್ನು ಅನೇಕ ಸಮಸ್ಯೆಗಳು ಕಾರಣ ಆಗುತ್ತೆ. ಹೀಗೆ ಹಿಮೋಗ್ಲೋಬಿನ್ನಲ್ಲಿ ಆಮ್ಲಜನಕ ಯಾವಾಗ ಕಡಿಮೆ ಆಗುತ್ತೋ ಅವನ ಕಾರ್ಯಕ್ಷಮತೆ ಕೂಡ ಕಡಿಮೆ ಆಗುತ್ತೆ. ರಕ್ತಹೀನತೆ ಅಂದರೆ ದೇಹದಲ್ಲಿ ಅಥವಾ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇರೋದು. ಸಾಧಾರಣವಾಗಿ ಆರೋಗ್ಯವಂತ ಮಹಿಳೆಯರಲ್ಲಿ 12 to 14 milligrams per decilitre of blood ಅಂತ ಹೇಳ್ತೀವಿ ಹಿಮೋಗ್ಲೋಬಿನ್ ಪ್ರಮಾಣ. ಹಾಗೆ ವಯಸ್ಕ ಪುರುಷರಲ್ಲಿ 14 to 16 milligram per decilitre of blood haemoglobin ಇರಬೇಕಾಗುತ್ತೆ. ಈ ಮಟ್ಟಕ್ಕಿಂತ ಕಡಿಮೆ ಇರುವಾಗ, ಅದರಲ್ಲೂ ಭಾರತೀಯ ನಮ್ಮ ಒಂದು ಸೂಚ್ಯಾಂಕದ ಪ್ರಕಾರ 11.5 milligram per decilitre of blood haemoglobin ಇದ್ದರೆ ಅದನ್ನು ನಾವು ಅನಿಮಿಯಾ ಅಥವಾ ರಕ್ತಹೀನತೆ ಅಂತ ಕರಿತೀವಿ.
ಈ ರಕ್ತಹೀನತೆಗೆ ಒಳಗಾದವ್ರಿಗೆ ಪರಿಹಾರದ ಕುರಿತು ಏನು ಹೇಳ್ಬೋದಾ?
ಖಂಡಿತ. ಪರಿಹಾರ ಕುರಿತು ಹೇಳೋದಕ್ಕೆ ಮುಂಚೆ ನಿಮಗೆ ರಕ್ತಹೀನತೆ ಯಾವ ಕಾರಣದಿಂದ ಬರುತ್ತೆ ಅದನ್ನು ತಿಳಿಸಿದಾಗ ಪರಿಹಾರ ಕೂಡ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ.
ಹೌದು.
ಹಾಗಾಗಿ ರಕ್ತಹೀನತೆ ಬಹಳ ಕಾರಣದಿಂದ ಬರುತ್ತೆ. ಅನಿಮಿಯಾ ಒಂದು ಪದ ಅಷ್ಟೇ, ಆದರೆ ಅನೇಕ ಕಾರಣಗಳಿವೆ ರಕ್ತಹೀನತೆ ಬರಲಿಕ್ಕೆ. ಒಂದು ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣಗಳ ಪ್ರಮಾಣ ಕಡಿಮೆ ಇರ್ಬೋದು, ಅವರ ಗಾತ್ರ ಅಥವಾ ಅದರ ಆಕಾರ ಕಡಿಮೆ ಇರ್ಬೋದು, ಇದು ಒಂದು ರೀತಿಯಲ್ಲಿ. ಇನ್ನು ಎರಡನೇದಾಗಿ ಅನೇಕ ಪೋಷಕಾಂಶಗಳ ಕೊರತೆಯಿಂದ ಅನಿಮಿಯಾ ಬರ್ತಕ್ಕಂಥದ್ದು. ಪೋಷಕಾಂಶಗಳು ನಮ್ಮ ದೇಹದಲ್ಲಿ ಅನೇಕ ಪೋಷಕಾಂಶಗಳಿವೆ, ಮೈಕ್ರೋ ಎಲಿಮೆಂಟ್ಸ್ ಅಂತ ಹೇಳ್ತೀವಿ, ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಟ್ರೇಸ್ ಎಲಿಮೆಂಟ್ಸ್. ಈ ಒಂದು ಪೋಷಕಾಂಶಗಳ ಕೊರತೆಯಿಂದ ಬರೋದು ಅದು ಕೂಡ ಬಹಳ ಸಾಧಾರಣವಾಗಿ ಕಂಡು ಬರುವಂಥದ್ದು. ಮುಖ್ಯವಾಗಿ ಈ ಪೋಷಕಾಂಶಗಳ ಕೊರತೆ ಅಥವಾ ನ್ಯೂಟ್ರಿಷನಲ್ ಅನಿಮಿಯಾ ಅಂತ ನಾವು ಏನು ಹೇಳ್ತೀವಲ್ಲ, ಅದರಲ್ಲಿ ಕಬ್ಬಿಣದ ಕೊರತೆ, ಬಿ ಅಂತ ಹೇಳ್ತೀವಿ, ಫೋಲೇಟ್ನ ಕೊರತೆ, B12 ಅನ್ನಾಂಗದ ಕೊರತೆ, ಇವುಗಳಿಂದ ಬರ್ತಕ್ಕಂಥದ್ದನ್ನ ನ್ಯೂಟ್ರಿಷನಲ್ ಅನಿಮಿಯಾ ಅಂತ ಕರಿತೀವಿ. ಹಾಗೆ ಕೆಲವೊಂದು ಸಂದರ್ಭದಲ್ಲಿ ಬ್ಲಡ್ ಲಾಸ್ ಇರ್ಬೋದು, ಅಂದರೆ ಹೆಚ್ಚಾಗಿ ಹೆವಿ ಮೆನ್ಸ್ಟ್ರಲ್ ಫ್ಲೂಯಿಡ್ ಲಾಸ್ ಅಥವಾ ಮೆನ್ಸ್ಟ್ರುಯೇಷನ್ ಇಂದ ಇರ್ಬೋದು, ಅಥವಾ ಶಸ್ತ್ರಚಿಕಿತ್ಸೆಗಳಿಂದ ಇರ್ಬೋದು. ಈ ರೀತಿಯಾಗಿ ನಮ್ಮ ದೇಹದಿಂದ ಅಧಿಕ ರಕ್ತಸ್ರಾವ ಆಗೋದ್ರಿಂದನೂ ರಕ್ತಹೀನತೆ ಬರ್ಬೋದು. ಹಾಗಾಗಿ ಮುಖ್ಯವಾಗಿ ರಕ್ತಹೀನತೆಗೆ ಕಾರಣಗಳನ್ನು ತಿಳ್ಕೊಳ್ಬೇಕು. ಹಾಗೂ ನ್ಯೂಟ್ರಿಷನಲ್ ಅನಿಮಿಯಾ ಪೋಷಕಾಂಶಗಳ ಕೊರತೆ ಅಂತ ಬಂದರೆ ಯಾವ ಪೋಷಕಾಂಶದ ಕೊರತೆ ಅನ್ನೋದನ್ನು ತಿಳ್ಕೊಳ್ಬೇಕು. ಇವತ್ತು ಮುಖ್ಯವಾಗಿ ನಾವು ಮಾತಾಡ್ತಾ ಇರೋದು ಐರನ್ ಡೆಫಿಷಿಯನ್ಸಿ, ಅಂದರೆ ಕಬ್ಬಿಣದ ಕೊರತೆಯಿಂದ ಬರ್ತಕ್ಕಂಥ ಅನಿಮಿಯಾ.
ಹೌದು. ಪೌಷ್ಟಿಕಾಂಶದ ಕುರಿತು ಮಾತನಾಡೋದಾದ್ರೆ, ಒಬ್ಬ ಮಹಿಳೆ ತನ್ನ ಬಾಲ್ಯಾವಸ್ಥೆಯಿಂದ ಹಿಡಿದು ಪ್ರೌಢಾವಸ್ಥೆಗೆ ಬರುವವರೆಗೆ ಆಕೆಗೆ ಯಾವ ರೀತಿ ಪೌಷ್ಟಿಕಾಂಶಗಳ ಅವಶ್ಯಕತೆ ಇರುತ್ತದೆ ಮೇಡಮ್?
ಒಳ್ಳೆಯ ಪ್ರಶ್ನೆ. ನಮ್ಮೆಲ್ಲರ ಒಂದು ಜೀವನದಲ್ಲಿ ಸಮತೋಲನ ಆಹಾರ ಬಹಳ ಮುಖ್ಯ ಆಗುತ್ತೆ. ಸಮತೋಲನ ಆಹಾರ ಅಥವಾ ಬ್ಯಾಲೆನ್ಸ್ಡ್ ಡಯಟ್ ಅಂದರೆ ನಮ್ಮ ದೇಹಕ್ಕೆ ಬೇಕಾದ ಪ್ರತಿಯೊಂದು ಪೋಷಕಾಂಶಗಳು. ಅದರಲ್ಲಿ ಮುಖ್ಯವಾಗಿ 5 ಪೋಷಕಾಂಶಗಳನ್ನು ನಾವು ಹೇಳ್ತೀವಿ: carbohydrates, proteins, fats, minerals and vitamins ಅಂತ.
ಓಕೆ.
ಅದನ್ನು ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ಫ್ಯಾಟ್ಸ್ನ ನಾವು ಮೇಜರ್ ನ್ಯೂಟ್ರಿಯೆಂಟ್ಸ್ ಅಥವಾ ಪ್ರಬಲವಾದ ಅಥವಾ ಪ್ರಮುಖ ಆಹಾರಾಂಶಗಳು ಅಂತ ತಗೊಂಡ್ರೆ, ಇವು ನಮ್ಮ ದೇಹಕ್ಕೆ ಮುಖ್ಯವಾಗಿ ಕ್ಯಾಲರೀಸ್ ಅಥವಾ ಶಕ್ತಿಯನ್ನು ಕೊಡುತ್ತೆ ಹಾಗೂ ದೇಹದ ಬೆಳವಣಿಗೆಗೆ ಪ್ರೋಟೀನ್ ಸಹಾಯ ಮಾಡುತ್ತೆ. ಇನ್ನು ಉಳಿದ ಹಾಗೆ 2 ಪೋಷಕಾಂಶಗಳು ನಾನು ಮಿನರಲ್ಸ್ ಆ್ಯಂಡ್ ವೈಟಮಿನ್ಸ್ ಹೇಳಿದ್ನಲ್ಲ, ಅನ್ನಾಂಗ ಹಾಗೂ ಖನಿಜ, ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಹಾಗೂ ನಮ್ಮ ದೇಹಕ್ಕೆ ರಕ್ಷಣೆಯನ್ನು ಕೊಡುತ್ತೆ. ಹಾಗಾಗಿ ಇವಾಗ ನಾವು ಏನನ್ನ ಮಾತಾಡ್ತಾ ಇದ್ವಿ, ಕಬ್ಬಿಣದ ಕೊರತೆಯಿಂದ ಬರ್ತಕ್ಕಂಥ ಅನೀಮಿಯಾ ಅಥವಾ ಪೋಷಕಾಂಶಗಳ ಕೊರತೆಯಿಂದ ಬರ್ತಕ್ಕಂಥ ಅನೀಮಿಯಾ ಅಂತ ಹೇಳಿದಾಗ ಮುಖ್ಯವಾಗಿ ಖನಿಜ ಹಾಗೂ ಅನ್ನಾಂಗ ಅಥವಾ ವೈಟಮಿನ್ಸ್ ಹಾಗೂ ಮಿನರಲ್ಸ್ ಇಲ್ಲಿ ಮುಖ್ಯವಾಗುತ್ತೆ. ಈ ಎಲ್ಲ ಆಹಾರಾಂಶಗಳನ್ನು ಆಯಾ ವ್ಯಕ್ತಿಯ ವಯಸ್ಸು ಹಾಗೂ ದೇಹದ ಸ್ಥಿತಿಗೆ ಹೊಂದಿಕೊಂಡಾಗೆ ನಮ್ಮ ಆಹಾರದಿಂದ ಆಹಾರಾಂಶಗಳು ಪೂರೈಕೆ ಆದಾಗ ಅದನ್ನು ಸಮತೋಲನ ಆಹಾರ ಅಂತೀವಿ. ಈ ರೀತಿಯಾದಂಥ ಸಮತೋಲನ ಪೋಷಕಾಂಶಗಳು ವ್ಯಕ್ತಿಗೆ ಬೇಕಾಗುತ್ತವೆ.
ಮೇಡಮ್, ಸಮತೋಲನ ಆಹಾರ ಅಂತ ಬಂದಾಗ ಯಾವುದ್ಯಾವುದನ್ನ ನೀವು ಐರನ್ ರಿಚ್ ಫುಡ್ಸ್ ಅಂತ ಕರಿತೀರಾ ಮೇಡಮ್?
ಹೌದು, ಉತ್ತಮವಾದಂಥ ಪ್ರಶ್ನೆ.
ಐರನ್ ಬಹಳ ಮುಖ್ಯ ಅಂತ ಆಗಿಂದ ಹೇಳ್ತಾ ಇರೋದು. ಇದರಲ್ಲಿ ಎರಡು ರೀತಿಯ ಐರನ್ ಇರುತ್ತೆ, ಒಂದು ಹೀಮ್ ಐರನ್ ಹಾಗೂ ನಾನ್ ಹೀಮ್ ಐರನ್ ಅಂತ. ಹೀಮ್ ಐರನ್ ಈ ಮೊದಲನೇದು ನಮಗೆ ಪ್ರಾಣಿಜನ್ಯ ಆಹಾರಗಳಲ್ಲಿ ಹೆಚ್ಚಾಗಿ ಸಿಗುತ್ತೆ.
ಓಕೆ.
ಅದು ಕೋಳಿ ಇರ್ಬೋದು, ಮೀನು ಇರ್ಬೋದು, ಅಥವಾ ಆರ್ಗನ್ ಮೀಟ್, ಲಿವರ್ ಅಂತೆಲ್ಲ ಹೇಳ್ತೀವಲ್ಲ, ಇವುಗಳಿಂದ ಹೀಮ್ ಐರನ್ ಸಿಗುತ್ತೆ. ಇದು ದೇಹಕ್ಕೆ ಹೆಚ್ಚಾಗಿ ಒದಗುತ್ತೆ, ಅಂದರೆ ಐರನ್ ಅಬ್ಸಾರ್ಪ್ಷನ್ ಇದರಲ್ಲಿ ಹೆಚ್ಚಿನ ಪಾಲಿರುತ್ತೆ. ಇನ್ನು ಎರಡನೆಯದು ಅಂತ ಹೇಳಿದ್ರೆ ನಾನ್ ಹೀಮ್ ಐರನ್, ಇದು ಪ್ಲಾಂಟ್ ಸೋರ್ಸ್, ಅಂದರೆ ಸಸ್ಯಜನ್ಯ ಮೂಲಗಳಿಂದ ಬರ್ತಕ್ಕಂಥದ್ದು. ಹಸಿರು ಸೊಪ್ಪು ತರಕಾರಿಗಳು, ಕಾಳುಗಳು, ಒಣ ಹಣ್ಣುಗಳು ಅಂತ ಹೇಳ್ತೀವಲ್ಲ, ಖರ್ಜೂರ, ದ್ರಾಕ್ಷಿ, ಈ ರೀತಿಯಾದಂಥ ಒಣ ಹಣ್ಣುಗಳಲ್ಲಿ, ದಾಳಿಂಬೆ ಹಾಗೂ ಬೀಟ್ರೂಟ್ ಇವುಗಳಲ್ಲಿ ಈ ರೀತಿಯಾಗಿ ಸಿಗುವಂಥದ್ದು ನಾನ್ ಹೀಮ್ ಐರನ್. ಇದು ಸಸ್ಯಜನ್ಯ. ಎರಡೂ ರೀತಿಯ ಐರನ್ ಸೋರ್ಸಸ್ ನಮ್ಮ ದೇಹಕ್ಕೆ ಬಹಳ ಮುಖ್ಯವಾಗುತ್ತೆ. ಅದರಲ್ಲೂ ಸಸ್ಯಾಹಾರಿಗಳಿಗೆ ನಾನ್ ಹೀಮ್ ಐರನ್ನೇ ಮುಖ್ಯ ಮೂಲ, ಆದ್ದರಿಂದ ಇವುಗಳು ಅವರ ದೇಹಕ್ಕೆ ಬಹಳ ಮುಖ್ಯ, ಅದು ಅವಶ್ಯಕ.
ಮೇಡಮ್, ಸಮತೋಲನ ಅಂತ ನಿಮ್ಮ ಪದದಲ್ಲೇ ಹೇಳಿದ್ರಿ, ಸಮತೋಲನ ಆಹಾರ ಬಹಳ ಮುಖ್ಯ. ಆದರೆ ಕೆಲವರು anything excess is a problem. ನೀವು ಕ್ಯಾಲ್ಸಿಯಂ ಆಗಲಿ ಅಥವಾ ಐರನ್ ಆಗಲಿ, ಯಾವುದು ಯಾವ ಪ್ರಮಾಣದಲ್ಲಿ ತಗೊಳ್ಬೇಕೋ ಅಥವಾ ಯಾವ ಮಿಶ್ರಣದಲ್ಲಿ ತಗೊಳ್ಬೇಕೋ ಅದು ಮಾತ್ರ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ.
ಖಂಡಿತವಾಗಿ ಅತಿಯಾದರೆ ಅಮೃತ ಕೂಡ ವಿಷ ಅಂತ ಹೇಳ್ತಾರೆ.
ಹೌದು.
ಹಾಗಾಗಿ ಯಾವುದೇ ಒಂದು ಆಹಾರ ಅಥವಾ ಪೋಷಕಾಂಶಗಳು ಒಂದು ಮಿತಿಯಲ್ಲಿ ಇರಬೇಕಾಗತ್ತೆ, ಹಾಗೂ ಆಯಾ ವ್ಯಕ್ತಿಯ ವಯಸ್ಸು ಹಾಗೂ ದೇಹ ಸ್ಥಿತಿಗೆ ಅನುಗುಣವಾದಂಥ ಆಹಾರವನ್ನು ತಗೊಳ್ಬೇಕಾಗತ್ತೆ. ಅತಿಯಾದ ಆಹಾರ ಸೇವನೆ ಅದು ಪ್ರಮಾಣದಲ್ಲಿ ಇರ್ಬೋದು ಅಥವಾ ಗುಣಮಟ್ಟದಲ್ಲಿರ್ಬೋದು, ಅತಿಯಾದಾಗ ದೇಹಕ್ಕೆ ಅದು ಮಾರಕ ಆಗುತ್ತೆ. ಹಾಗಂತ ಹೇಳುವಾಗ ಕಬ್ಬಿಣದ ಒಂದು ಅಂಶ ಕೂಡ ಯಾವಾಗ ಅದು ನೈಸರ್ಗಿಕವಾಗಿ ಅಂದರೆ ಆಹಾರದ ಮೂಲಕ ಯಾವುದೇ ಒಂದು ಆಹಾರಾಂಶ, ನೀವು ಹೇಳಿದಾಗೆ ಕ್ಯಾಲ್ಸಿಯಂ ಅಥವಾ ಸುಣ್ಣ ಇರ್ಬೋದು ಅಥವಾ ಕಬ್ಬಿಣದ ಅಂಶ ಇರ್ಬೋದು ಅಥವಾ ಯಾವುದೇ ಒಂದು ಆಹಾರದ ಅಂಶ ನಮ್ಮ ಆಹಾರದ ಮೂಲಕ ನೈಸರ್ಗಿಕವಾಗಿ ಬಂದಾಗ ಅದು ಟಾಕ್ಸಿಸಿಟಿ ಅಥವಾ ನೀವು ಹೇಳಿದಾಗೆ ಅಧಿಕ ಆಗೋದು ಕಡಿಮೆ. ಯಾಕೆಂದರೆ ನಮ್ಮ ದೇಹ ಪ್ರಕೃತಿ ಹೇಗಿರುತ್ತೆ ಅಂದರೆ ನಮ್ಮ ದೇಹ ಒಂದು ವಿಸ್ಮಯ ಅಂತಲೇ ಹೇಳ್ಬೋದು.
ಹೌದು
ನಮ್ಮ ದೇಹಕ್ಕೆ ಎಷ್ಟು ಬೇಕು, ಯಾವ ರೀತಿಯ ಆಹಾರ ಬೇಕು ಅದನ್ನು ದೇಹ ಉಳಿಸ್ಕೊಳ್ಳುತ್ತೆ ಹಾಗೂ ಹೆಚ್ಚಾಗಿರೋದನ್ನು ತ್ಯಜಿಸುತ್ತೆ.
ಹೌದು.
ಆದರೆ ನಾವು ಅದನ್ನು ಆರ್ಟಿಫಿಷಿಯಲ್ ಅಥವಾ ಕೃತಕವಾಗಿ ಸಪ್ಲಿಮೆಂಟ್ ಆಗಿ ತಗೊಂಡಾಗ ಇದಕ್ಕೆ ಮಿತಿ ಇರೋದಿಲ್ಲ. ಆ ಸಂದರ್ಭದಲ್ಲಿ ಕ್ಯಾಲ್ಸಿಯಂ ಅಥವಾ ಐರನ್ ಅಥವಾ ಇನ್ನಿತರ ಅಂಶಗಳ ಟಾಕ್ಸಿಸಿಟಿ ಅಥವಾ ಏರುಪೇರು ಆಗೋದು ಸಹಜ ಇರುತ್ತೆ. ಹಾಗಾಗಿ ಈ ಸಪ್ಲಿಮೆಂಟ್ಸ್ನ ತಗೊಳ್ಳುವಾಗ ಯಾವತ್ತೂ ನಿಮ್ಮ ವೈದ್ಯರ ಒಂದು ಅನುಮೋದನೆಯ ಮೇರೆಗೆ ಮಾತ್ರ ತಗೋಬೇಕಾಗತ್ತೆ.
ಮ್ಯಾಮ್, ನನ್ನ ಮತ್ತೊಂದು ಪ್ರಶ್ನೆ ಇದಕ್ಕೆ ಸಂಬಂಧಪಟ್ಟದ್ದು, ಯಾವ ಯಾವ ವಯಸ್ಸಿನವರಿಗೆ ಎಷ್ಟು ಪ್ರಮಾಣದ ಐರನ್ ಬೇಕಾಗುತ್ತೆ?
ಬಹಳ ಮುಖ್ಯವಾಗಿ ಹೇಳಬೇಕು ಅಂದರೆ ಹದಿಹರಿಯದ ಹೆಣ್ಣು ಮಕ್ಕಳಲ್ಲಿ, ಅಂದರೆ ಸಂತಾನೋತ್ಪತ್ತಿಯ ವಯಸ್ಸಿನಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು, 15ರಿಂದ 49ನೇ ವಯಸ್ಸಿನ ಹೆಣ್ಣು ಮಕ್ಕಳಲ್ಲಿ, ಮಹಿಳೆಯರಲ್ಲಿ ಇವತ್ತು ಹೆಚ್ಚಿನ ಭಾಗ ಅನಿಮಿಯಾವನ್ನು ನೋಡ್ತಾ ಇದ್ವಿ. 48% ಹೆಣ್ಣು ಮಕ್ಕಳು ಇವತ್ತು ಅನಿಮಿಯಾಯಿಂದ ಬಳಲ್ತಾ ಇದ್ದಾರೆ. ಆದರೂ ಗರ್ಭಿಣಿ ಸ್ತ್ರೀಯರಲ್ಲಿ ಅನಿಮಿಯಾ ಹೆಚ್ಚಾಗಿದೆ.
ಓಕೆ.
ಹಾಗೂ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ 6ರಿಂದ 8 ವರ್ಷ ಹಾಗೂ ಅದಕ್ಕಿಂತ ಕೆಳ ವಯಸ್ಸಿನ ಮಕ್ಕಳಲ್ಲಿ ಕೂಡ ಇವತ್ತು ಅನಿಮಿಯಾ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಾವು ವೈಜ್ಞಾನಿಕವಾಗಿ ಅನೇಕ ಪೋಷಕಾಂಶಗಳ ಹೆಸರನ್ನ ಹೇಳ್ಬೋದು.
ರೆಕಮೆಂಡೆಡ್ ಡೈಲಿ ಅಲವೆನ್ಸ್ ಇಷ್ಟಿರುತ್ತೆ ಅಂತ ಹೇಳ್ಬೋದು. ಆದರೆ ನಿಜವಾಗಿ ನಾವು ಅಡುಗೆ ಕೋಣೆಗಳಲ್ಲಿ ಕೆಲಸ ಮಾಡುವಾಗ, ಕುಟುಂಬಸ್ಥರಿಗೆ ಎಲ್ಲರಿಗೆ ಅಡುಗೆಗಳನ್ನು ಮಾಡುವಾಗ ಯಾವುದೇ ಒಂದು ಮಾಪನವನ್ನು ಇಟ್ಕೊಂಡು ಅಥವಾ ವೈಜ್ಞಾನಿಕವಾಗಿ ಅದನ್ನು ಅಳೆದು ಮಾಡಲಿಕ್ಕೆ ಕಷ್ಟ ಆಗ್ಬಿಡುತ್ತೆ.
ಹೌದು ಹೌದು.
ಹಾಗಾಗಿ ಬಹಳ ಮುಖ್ಯವಾಗಿ ಸರಳವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಸಮತೋಲನ ಆಹಾರದ ಒಂದು ಪರಿಕಲ್ಪನೆ ನಿಮ್ಮ ಮನಸ್ಸಿನಲ್ಲಿ ಮೂಡಬೇಕು ಅಂತ ಹೇಳಿದ್ರೆ ಇದನ್ನು ನಾವು ಫುಡ್ ಪಿರಮಿಡ್ ಅಂತ ಕರಿತೀವಿ.
ಹ್ಮ್ ಹ್ಮ್
ನಿಮ್ಮ ಮನಸ್ಸಿನಲ್ಲಿ ಒಂದು ತ್ರಿಕೋನಾಕೃತಿಯನ್ನು ಕಲ್ಪಿಸ್ಕೊಳ್ಳಿ, ಪಿರಮಿಡ್ ಅಂತ. ಅದನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿ, ತ್ರಿಕೋನ ಅಥವಾ ಪಿರಮಿಡ್ ಹೇಗಿರುತ್ತೆ ಅಂದರೆ ಅಡಿಯ ಭಾಗದಲ್ಲಿ ಅಗಲ ಇರುತ್ತೆ, ಮೇಲೆ ಹೋಗ್ತಾ ಹೋಗ್ತಾ ಅದು ಕಿರಿದಾಗುತ್ತೆ.
ಹೌದು.
ಇದನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ರೆ ಕೆಳಭಾಗದಲ್ಲಿ ಅಂದರೆ ಅಗಲ ಇರುವಂತಹ ಭಾಗದಲ್ಲಿ ಎಲ್ಲ ರೀತಿಯ ದವಸಗಳನ್ನು ಅಲ್ಲಿ ನಾವು ತೋರಿಸ್ಬೋದು. ಇದನ್ನ ಆಹಾರದ ನಾಲ್ಕು ಮೂಲ ಗುಂಪುಗಳು ಅನ್ನೋದನ್ನ ನಾನಿಲ್ಲಿ ನಿಮಗೆ ಈ ಪಿರಮಿಡ್ ಮೂಲಕ ಹೇಳ್ತಾ ಇದ್ದೀನಿ. ಮೊದಲ ಗುಂಪು ಅಂದರೆ ಕೆಳಭಾಗದಲ್ಲಿ ಎಲ್ಲ ರೀತಿಯ ದವಸಗಳು ಅಂದರೆ ಅಕ್ಕಿ, ರಾಗಿ, ಗೋಧಿ, ಸಜ್ಜೆ, ಹಾರ್ಕ, ನವಣೆ, ಜೋಳ, ಈ ಎಲ್ಲ ಏಕದಳ ಧಾನ್ಯಗಳು ಇಲ್ಲಿ ಬರುತ್ತವೆ.
ಹ್ಮ್ ಹ್ಮ್
ಅಲ್ಲಿ ಪಿರಮಿಡ್ನ ಪ್ರಮಾಣ ದೊಡ್ಡದಿದೆ. ಇದರ ಅರ್ಥ ನಾವು ದಿನನಿತ್ಯ ಸೇವಿಸುವ ಆಹಾರ, ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಹಾಗೂ ರಾತ್ರಿಯ ಊಟ ಭೋಜನದಲ್ಲಿ ಈ ರೀತಿಯ ಏಕದಳ ಧಾನ್ಯಗಳು ನಾವು ದಿನನಿತ್ಯ ಸೇವಿಸಬೇಕು.
ಹ್ಮ್
ಹಾಗೂ ಈ ಧಾನ್ಯಗಳನ್ನು ಸೇವಿಸುವಾಗ ಬಹಳ ಮುಖ್ಯವಾಗಿ ನಾವು ನೆನಪಿಟ್ಕೊಳ್ಬೇಕಾದಿರೋದು ಅಂದರೆ ವೈವಿಧ್ಯತೆ.
ಹೌದು.
ಬೇರೆ ಬೇರೆ ರೀತಿಯ ಧಾನ್ಯಗಳನ್ನು ಅಂದರೆ ಅಕ್ಕಿ, ರಾಗಿ, ಗೋಧಿ, ಸಿರಿಧಾನ್ಯಗಳು, ಈ ಎಲ್ಲಗಳನ್ನು ನಾವು ಸೇವಿಸೋದು ಬಹಳ ಮುಖ್ಯ ಆಗುತ್ತೆ. ಇನ್ನು ಎರಡನೇ ಬಹಳ ಮುಖ್ಯವಾದ ಪದ ಅಂತ ಹೇಳಿದ್ರೆ ಮಾಡ್ರೇಷನ್.
ಹ್ಮ್
ಯಾವುದು ಅತಿಯಾಗಬಾರದು. ಸಿರಿಧಾನ್ಯಗಳು ಒಳ್ಳೆಯದು ಅಂತ ಯಾವಾಗಲೂ ಸಿರಿಧಾನ್ಯಗಳು ಅಥವಾ ಮೂರೊತ್ತು ಅನ್ನ ಇದನ್ನೇ ಊಟ ಮಾಡೋದಲ್ಲ, ಬೇರೆ ಬೇರೆ ರೀತಿಯ ಧಾನ್ಯಗಳನ್ನು ಸೇವಿಸ್ಬೋದು, ಬಹಳ ಮುಖ್ಯ. ಹಾಗೂ ಇನ್ನೊಂದು ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ನಾವು ತಗೊಳ್ಳುವಂಥ ಧಾನ್ಯಗಳು ಹಿಡಿಯಾಗಿರಬೇಕು.
ಹ್ಮ್
ಹಿಡಿಯಾಗಿರೋದು ಅಂತ ಹೇಳಿದ್ರೆ ಕಡಿಮೆ ಸಂಸ್ಕರಣೆ ಅಥವಾ ಲೆಸ್ ರಿಫೈನ್ಡ್ ಅಂತ ಹೇಳ್ತೀವಿ. ಯಾವಾಗ ಆಹಾರ ಅಥವಾ ಧಾನ್ಯಗಳ ಸಂಸ್ಕರಣೆ ಹೆಚ್ಚಾಗುತ್ತೋ, ಸಂಸ್ಕರಿಸಿದ ಆಹಾರದಲ್ಲಿ ಹೊರಗಿನ ಭಾಗದಲ್ಲಿರ್ತಕ್ಕಂಥ ಎಲ್ಲ ಬಿ ವಿಟಮಿನ್ಗಳು, ಫೈಬರ್ ನಾಶ ಆಗೋಗ್ಬಿಡುತ್ತೆ.
ಹ್ಮ್
ಹಾಗಾಗಿ ಈ ಮೂರು ಪದಗಳನ್ನು ನೆನ್ಪಿಟ್ಕೊಳ್ಳೋಣ ಧಾನ್ಯಗಳ ಒಂದು ಸೇವನೆಯಲ್ಲಿ. ಇನ್ನು ಎರಡನೇ ಭಾಗ ಆರೋಗ್ಯ ಫುಡ್ ಪಿರಮಿಡ್ನ ಎರಡನೇ ಜಾಗದಲ್ಲಿ ಇರುವಂಥದ್ದು ತರಕಾರಿ, ಸೊಪ್ಪು, ಹಣ್ಣುಗಳು.
ಹ್ಮ್
ನೀವು ಯಾವುದೇ ಒಂದು ಸಂತೆ ಅಥವಾ ಮಾರುಕಟ್ಟೆಗೆ ಹೋದಾಗ ಏನನ್ನ ನೋಡ್ತೀವಿ? ನಮಗೆ ಆಕರ್ಷಕವಾಗಿ ಕಾಣೋದು ಸೊಪ್ಪು, ತರಕಾರಿ, ಹಣ್ಣುಗಳು.
ಹೌದು ಹೌದು, ತರಕಾರಿ.
ಒಂದನ್ನು ನೆನ್ಪಿಟ್ಕೊಳ್ಳೋಣ ವೀಕ್ಷಕರೇ, ಹಣ್ಣು, ತರಕಾರಿ, ಸೊಪ್ಪುಗಳ ಬಣ್ಣ ಗಾಢವಾದಷ್ಟು ಅದರಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ಸ್ನ ಪ್ರಮಾಣ ಹೆಚ್ಚು, ವಿಟಮಿನ್ಸ್ಗಳ ಪ್ರಮಾಣ ಹೆಚ್ಚು.
ಓಕೆ.
ಹಾಗಾಗಿ ನಮ್ಮ ಆಹಾರದಲ್ಲಿ ಸಮತೋಲನ ಅಂತ ಏನು ಮಾತಾಡ್ತಾ ಇದೀವಲ್ಲ, ನಮ್ಮ ಆಹಾರದಲ್ಲಿ ಹೇರಳವಾಗಿ ನಾವು ಆಯಾ ಕಾಲಕ್ಕೆ ಸಿಗುವಂಥ ಸೊಪ್ಪು, ಹಣ್ಣು, ತರಕಾರಿಗಳನ್ನು ಬಳಸೋದು ಬಹಳ ಮುಖ್ಯ ಆಗುತ್ತೆ. ಪ್ರತಿಯೊಂದು ಬಣ್ಣದಲ್ಲಿ ಇರ್ತಕ್ಕಂಥ ಆಂಟಿ ಆಕ್ಸಿಡೆಂಟು ನಮ್ಮ ದೇಹದ ಬೇರೆ ಬೇರೆ ಕಾರ್ಯಗಳಿಗೆ ಸಹಾಯವನ್ನು ಮಾಡುತ್ತೆ. ಹಸಿರು ಸೊಪ್ಪುಗಳಲ್ಲಿ ಇರ್ತಕ್ಕಂಥ ಕ್ಲೋರೋಫಿಲ್, ರೆಡ್ ಕಲರ್ ಟೊಮ್ಯಾಟೊನಲ್ಲಿ ಇರ್ತಕ್ಕಂಥ ಲೈಕೋಪೀನ್, ಹಾಗೆ ವೈಟ್ ಕಲರ್, ಪ್ರತಿಯೊಂದು ತರಕಾರಿಗೂ ಅದರದೇ ಆದ ಬಣ್ಣ ಇರುತ್ತಲ್ಲ, ಪ್ರತಿಯೊಂದು ಬಣ್ಣದಲ್ಲೂ ಬೇರೆ ಬೇರೆ ರೀತಿಯ ಆಂಟಿ ಆಕ್ಸಿಡೆಂಟ್ಸ್, ಕ್ಯಾನ್ಸರ್ ನಿವಾರಕ ಅಂಶಗಳು, ಆಂಟಿ ಇನ್ಫ್ಲಮೇಟರಿ ಇವೆಲ್ಲ ನಮ್ಮ ತರಕಾರಿ ಸೊಪ್ಪುಗಳಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಸೊಪ್ಪು ತರಕಾರಿಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡೋದು. ಒಂದನ್ನು ನೆನ್ಪಿಟ್ಕೊಳ್ಳಿ, ನೀವು ಲೋಕಲ್, ಟ್ರೆಡಿಷನಲ್ ಹಾಗೂ ಸೀಸನಲ್ ಅಂತ ಹೇಳಿದ್ರೆ ಸ್ಥಳೀಯವಾದದ್ದು, ಸಾಂಪ್ರದಾಯಿಕವಾದದ್ದು ಹಾಗೂ ಆಯಾ ಕಾಲಕ್ಕೆ ದೊರೆಯುವಂಥ ಸೊಪ್ಪು ತರಕಾರಿಗಳನ್ನು ನೀವು ಸೇವಿಸಿದಾಗ ನಿಮಗೆ ಉತ್ತಮ ದರ್ಜೆಯ ಸಮತೋಲನ ಆಹಾರ ಸಿಗುತ್ತೆ.
ಹ್ಮ್
ಇನ್ನು ಮೂರನೇ ಭಾಗದಲ್ಲಿ ಪ್ರೋಟೀನ್ ಗುಂಪು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಬೇಳೆ, ಕಾಳುಗಳು, ಹಾಲು, ಮೊಟ್ಟೆ, ಮೀನು. ಪಿರಮಿಡ್ ಕಿರಿದಾಗಿದೆ ಅಲ್ಲಿ, ಅದರ ಅರ್ಥ ಮಾಡರೇಟ್ ಆಗಿ ಸೇವಿಸಬೇಕು. ಇನ್ನು ಕಡೆಯದಾಗಿ ಪಿರಮಿಡ್ನ ಮೇಲೆ ಇರ್ತಕ್ಕಂಥದ್ದು ಎಣ್ಣೆ, ಬೆಣ್ಣೆ, ಕೊಬ್ಬು, ಇವುಗಳನ್ನು ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕಾಗುತ್ತೆ.
ಹ್ಮ್ ಹ್ಮ್
ಈ ರೀತಿಯಾಗಿ ಸಮತೋಲನ ಆಹಾರದ ಪರಿಕಲ್ಪನೆ ಪಿರಮಿಡ್ ಮೂಲಕ ನಿಮ್ಮ ಮನಸ್ಸಿಗೆ ತಂದುಕೊಂಡಾಗ ನೀವು ಯಾವುದೇ ಒಂದು ಮೆಷರ್ಮೆಂಟ್ಸ್ ಅಥವಾ RDAಗಳನ್ನು ನೆನಪಿಟ್ಕೊಳ್ಳದೆ ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಆರೋಗ್ಯಕ್ಕೆ ಸಮತೋಲನವಾದಂಥ ಆಹಾರವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಮೇಡಮ್, ಆದರೆ ನಾನು ಇನ್ನೊಂದು ವಿಷಯ ಹೇಳಬೇಕು. ನಾವೆಲ್ಲರೂ ನಾಗಾಲೋಟದಲ್ಲಿ ಓಡ್ತಾ ಇದ್ದೀವಿ. ಈ ನಾಗಾಲೋಟದ ಪ್ರಪಂಚದಲ್ಲಿ ಎಲ್ಲವೂ ರೆಡಿಮೇಡ್ ಆಗಿದೆ. ಈ ಎಲ್ಲ ರೆಡಿಮೇಡ್ ಪ್ರೊಸೆಸ್ಡ್ ಫುಡ್ಗಳ ಮೊರೆ ಹೋಗಿದ್ದೀವಿ ನಾವು ಲಿಟ್ರಲಿ. ಹೀಗಿರಬೇಕಾದ್ರೆ ನಾವು ಮತ್ತೆ ವಾಪಸ್ ಈ ಎಲ್ಲ ಅಂಶಗಳನ್ನ ಮನದಟ್ಟು ಮಾಡಿಕೊಂಡು ಹೇಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ?
ಹೌದು. Today we are consuming foods which are manufactured in plants, not grown in plants. ಯಾವಾಗ ನಮ್ಮ ಆಹಾರ ಕೃತಕವಾಗುತ್ತೋ, ನಮ್ಮ ಜೀವನ ಶೈಲಿ ನಿಸರ್ಗದಿಂದ ದೂರ ಆಗುತ್ತೋ, ಇವತ್ತು ಅನೇಕ ಕಾಯಿಲೆಗಳು ನಮ್ಮನ್ನು ಅಟ್ಟಿಸ್ಕೊಂಡು ಬರ್ತಾ ಇವೆ.
ಹ್ಮ್ ಹ್ಮ್ ಹ್ಮ್
ಆಹಾರ ಸಮರ್ಪಕವಾಗಿಲ್ಲದಿದ್ದರೆ ಔಷಧಿಗಳನ್ನು ತಗೊಂಡ್ರೂ ಕೂಡ ಸರಿ ಹೋಗೋದಿಲ್ಲ ಅಂತ ಆಯುರ್ವೇದದ ಒಂದು ಉಕ್ತಿ ಹೇಳುತ್ತೆ.
ಹೌದು.
ಹಾಗಾಗಿ 80-20 ರೂಲ್ ಅಂತ ಹೇಳ್ತೀನಿ ನಾನು. 80-20 ರೂಲ್ ಅಂತ ಹೇಳಿದ್ರೆ 80% ಭಾಗ ನಿಮ್ಮ ಮನೆಯಲ್ಲೇ ತಯಾರಿಸಿದಂಥ ನೈಸರ್ಗಿಕವಾದಂಥ ನಿಮ್ಮ ತಾಯಿ ಅಥವಾ ಅಜ್ಜಿ ನಿಮ್ಮ ಅಥವಾ ನೀವೆಲ್ಲರೂ ಮಾಡುವಂಥ ಅಡುಗೆಗಳನ್ನು ಸೇವಿಸಿ, ಇನ್ನು 20% ಹೊರ ಜಗತ್ತಿನಲ್ಲಿ ಸಿಗುವಂಥದ್ದು ಕಣ್ಣಿಗೆ ಹಾಗೂ ನಾಲಿಗೆಗೆ ರುಚಿಯಾಗುವಂಥ ಆಹಾರಗಳನ್ನು ತಗೊಳ್ಳಿ. ಹೀಗಿರುವಾಗ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ಕಬ್ಬಿಣಾಂಶದ ಕೊರತೆಯಿಂದ ಬಳಲುತ್ತಿರುವವರಿಗೆ ನೀವು ಯಾವ ರೀತಿ ಸಲಹೆ ಕೊಡ್ತೀರಾ? ಕೆಲವೊಂದು ಪೂರಕ ಮತ್ತು ಮಾರಕ ಅಂತ ಇರುತ್ತೆ.
ಬಹಳ ಮುಖ್ಯವಾದ ಅಂಶ ಅಂದರೆ ಕಬ್ಬಿಣದ ಹೀರಿಕೆಗೆ ಅಂದರೆ ಅಬ್ಸಾರ್ಪ್ಷನ್ಗೆ ನಮಗೆ ವೈಟಮಿನ್ ಸಿ ಅವಶ್ಯಕತೆ ಇದೆ.
ಹ್ಮ್
ನೀವು ಪೂರಕ ಹಾಗೂ ಮಾರಕ ಅಂತ ಹೇಳ್ತಿದ್ರಲ್ಲ, ವೈಟಮಿನ್ ಸಿ ಅಂದರೆ ವಿಟಮಿನ್ ಸಿ ಅನ್ನಾಂಗ ಕಬ್ಬಿಣದ ಹೀರಿಕೆಗೆ ಅಂದರೆ ಅಬ್ಸಾರ್ಪ್ಷನ್ಗೆ ಅದು ಪೂರಕವಾಗಿ ಕೆಲಸ ಮಾಡುತ್ತೆ.
ಹೌದು. ಹ್ಮ್ ಹ್ಮ್
ಹಾಗಾಗಿ ಯಾವ ಒಂದು ಭೋಜನದಲ್ಲಿ ಅಥವಾ ನೀವು ಬೆಳಗಿನ ಉಪಹಾರ ಅಥವಾ ಮಧ್ಯಾಹ್ನದ ಆಹಾರದಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿರುವಂಥ ಆಹಾರವನ್ನು ತಗೊಳ್ತಾ ಇರ್ತೀರೋ ಅದೇ ಸಮಯದಲ್ಲಿ ವೈಟಮಿನ್ ಸಿ ಯುಕ್ತ ಆಹಾರವನ್ನು ತಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಇದು ಎಷ್ಟು ಅದರಲ್ಲಿ ವೈಜ್ಞಾನಿಕವಾದಂಥ ಒಂದು ಮಾಹಿತಿ ಇದೆ ಅಂತ ಹೇಳಿದ್ರೆ ಕಬ್ಬಿಣದ ಹೀರಿಕೆಗೆ ನಮಗೆ ವೈಟಮಿನ್ ಸಿ ಅವಶ್ಯಕ ಇದೆ. ಹಾಗೂ ಮತ್ತೊಂದು ವಿಶೇಷತೆ ಅಂದರೆ vitamin C is heat labile, ಅಂದರೆ ಉಷ್ಣಕ್ಕೆ ವೈಟಮಿನ್ ಸಿ ಹಾಳಾಗ್ಬಿಡುತ್ತೆ.
ಓಕೆ.
ಹಾಗಾಗಿ ನಮ್ಮ ಹಿರಿಯರು ಯಾವ ಅಭ್ಯಾಸವನ್ನು ಮಾಡ್ಕೊಂಡಿದ್ದಾರೆ ಅಂದರೆ ಕಡೆಯದಾಗಿ ಇನ್ನೇನು ಊಟ ಬಡಿಸುವಾಗ ಅಥವಾ ಊಟ ಮಾಡುವಾಗ ಅದರ ಮೇಲೆ ನಿಂಬೆಹಣ್ಣನ್ನು ಹಿಂಡ್ತಾರೆ ಅಲ್ವಾ.
ಹ್ಮ್
ಇದರಲ್ಲಿರ್ತಕ್ಕಂಥ ವೈಟಮಿನ್ ಸಿ ಕಬ್ಬಿಣದ ಅಂಶವನ್ನು ಹೀರಿಕೆಗೆ ಅಥವಾ ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಆಗುತ್ತೆ, ಸಹಾಯ ಮಾಡುತ್ತೆ. ಇದನ್ನು ಒಂದು ನಾವು ನೆನ್ಪಿಟ್ಕೊಳ್ಬೇಕು. ಹಾಗೆ ಕಾಫಿ, ಟೀಯ ಸೇವನೆ, ಕೆಫೀನ್ ಇರುತ್ತೆ ಕಾಫಿನಲ್ಲಿ ಹಾಗೂ ಟೀನಲ್ಲಿ ಟ್ಯಾನಿನ್ ಅಂತ ಹೇಳ್ತೀವಿ. ಕಾಫಿನಲ್ಲಿರ್ತಕ್ಕಂಥ ಕೆಫೀನ್ ಹಾಗೂ ಟ್ಯಾನಿನ್ ಮಾರಕವಾಗಿ ಕೆಲಸ ಮಾಡುತ್ತೆ.
ಓಕೆ.
ಹಾಗಾಗಿ ಒಳ್ಳೆಯ ದರ್ಜೆಯ ಕಬ್ಬಿಣ ಇರ್ತಕ್ಕಂಥ ಆಹಾರದ ಜೊತೆಯಲ್ಲಿ ನೀವು ಹೆಚ್ಚಿನ ಪ್ರಮಾಣದ ಚಹಾ ಅಥವಾ ಕಾಫಿಯನ್ನು ಸೇವನೆ ಮಾಡೋದ್ರಿಂದ ಕಬ್ಬಿಣದ ಹೀರಿಕೆಗೆ ತೊಂದರೆ ಆಗುತ್ತೆ. ಮದ್ಯದ ಸೇವನೆಯಿಂದ ಕೂಡ ಕಬ್ಬಿಣದ ಹೀರಿಕೆಗೆ ಸಮಸ್ಯೆ ಆಗುತ್ತೆ. ಇಷ್ಟು ದಿನಗಳಲ್ಲಿ ಹೆಚ್ಚಾಗಿ ನಾವು ಮಹಿಳೆಯರಲ್ಲಿ, ಹೆಣ್ಣು ಮಕ್ಕಳಲ್ಲಿ ನಾವು ಹೆಚ್ಚಿನ ಒಂದು ಕಬ್ಬಿಣಾಂಶದ ಕೊರತೆ ಅಥವಾ ರಕ್ತಹೀನತೆಯನ್ನು ನೋಡ್ತಾ ಇದ್ವಿ. ಆದರೆ ಇವತ್ತಿನ ದಿನಗಳಲ್ಲಿ ಅನೇಕ ಮಂದಿ ಪುರುಷರು ಮದ್ಯ ವ್ಯಸನಿಗಳಾಗಿರ್ತಕ್ಕಂಥವ್ರು, ಆಲ್ಕೋಹಾಲನ್ನು ಹೆಚ್ಚಿಗೆ ಸೇವನೆಯನ್ನು ಮಾಡ್ತಾ ಇರುವಂಥ ಪುರುಷರಲ್ಲಿ ಇವತ್ತು ಐರನ್ ಡಿಫಿಷಿಯನ್ಸಿ ಅನೀಮಿಯಾ ಅಂದರೆ ಕಬ್ಬಿಣದ ಕೊರತೆಯಿಂದ ಬರ್ತಕ್ಕಂಥ ಅನೀಮಿಯಾವನ್ನು ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ ಅಂತಂದರೆ ಇದರ ಒಂದು ಹಿಂದೆ ಎಷ್ಟು ಕಾಳಜಿ ಅಥವಾ ನಮಗೆ ಒಂದು ಜಾಗೃತರಾಗಿರಬೇಕು ಅನ್ನೋದನ್ನು ತೋರಿಸುತ್ತೆ.
ಹೌದು.
ಇದನ್ನು ಒಂದು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಹಾಗೂ ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಸಾಧಾರಣವಾಗಿ ಕೆಲವು ಸಲ ಬೋತ್ ಕ್ಯಾಲ್ಶಿಯಂ ಹಾಗೂ ಐರನ್ ಕಡಿಮೆ ಇರುವಾಗ ಎರಡು ಒಂದು ಸಪ್ಲಿಮೆಂಟ್ಸ್ನ ವೈದ್ಯರು ಹೇಳಿರ್ತಾರೆ.
ಐರನ್.
ಆದರೆ ಈ ಕ್ಯಾಲ್ಶಿಯಂ ಮತ್ತು ಐರನ್ ಸಪ್ಲಿಮೆಂಟ್ನ ಏಕಕಾಲದಲ್ಲಿ ತಗೊಳ್ಬಾರ್ದು. ಬೆಳಿಗ್ಗೆ ಹೊತ್ತು ಕ್ಯಾಲ್ಶಿಯಂ ಸಪ್ಲಿಮೆಂಟ್, ಸುಣ್ಣದ ಒಂದು ಸಪ್ಲಿಮೆಂಟ್ ಮಾತ್ರೆಯನ್ನು ತಗೊಂಡ್ರೆ ರಾತ್ರಿ ಐರನ್ ಸಪ್ಲಿಮೆಂಟ್ನ ತಗೊಳ್ಳೋದು.
ಐರನ್. ಓಕೆ.
ಯಾಕೆಂದರೆ ಕ್ಯಾಲ್ಶಿಯಂ ಹಾಗೂ ಕಬ್ಬಿಣ ಎರಡನ್ನೂ ಒಟ್ಟಿಗೆ ತಗೊಂಡಾಗ ಕೂಡ ಕ್ಯಾಲ್ಶಿಯಂನ ಇರುವಿಕೆಯಿಂದ ಕಬ್ಬಿಣದ ಅಂಶದ ಹೀರಿಕೆಗೆ ಸಮಸ್ಯೆ ಆಗುತ್ತೆ.
ಗರ್ಭಿಣಿ ಆಗುವ ಮೊದಲು, ಗರ್ಭಿಣಿ ಆದ ನಂತರ ಮತ್ತು ಮಗುವಾದ ನಂತರ ಕಬ್ಬಿಣಾಂಶದ ಯಾವ ಒಂದು ಅಂಶಗಳನ್ನು ಆಕೆ ಪರಿಗಣಿಸಬೇಕು, ಜೊತೆಗೆ ತಗೊಳ್ಳಿಲ್ಲ ಅಂತಂದ್ರೆ ಆಗುವ ಸಮಸ್ಯೆಗಳೇನು?
ಗರ್ಭಿಣಿ ಸ್ತ್ರೀಯರ ಆ ಗರ್ಭಾವಸ್ಥೆಯಲ್ಲಿ ಬ್ಲಡ್ ವಾಲ್ಯೂಮ್ ಹೆಚ್ಚಾಗುತ್ತೆ ಹಾಗೂ ಆ ಮಗುವಿನ ಜನನ, ಮಗುವಿನ ಒಂದು ಫಿಟಸ್ ತಯಾರಿಕೆಗೆ ಕೂಡ, ಆ ಮಕ್ಕಳಲ್ಲಿ, ಆ ಮಗು ಬೆಳೆಯುವಂಥ ಮಗುವಿನಲ್ಲಿ ಜೀವಕೋಶಗಳ ಉತ್ಪಾದನೆಗೆ, ಇವೆಲ್ಲದಕ್ಕೆ ಐರನ್ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಹಾಗಾಗಿ ಗರ್ಭಿಣಿ ಅಥವಾ ಆಕೆ ಗರ್ಭ ಧರಿಸೋದಕ್ಕೆ ಮುಂಚೆ, ಈಗ ದಂಪತಿಗಳು ಫ್ಯಾಮಿಲಿ ಪ್ಲಾನಿಂಗ್ ಅಥವಾ ಗರ್ಭಧಾರಣೆಗೆ ಸಿದ್ಧರಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಕನ್ಸೆಪ್ಷನ್ ಅಂತ ಏನು ಹೇಳ್ತೀವಲ್ಲ, ಗರ್ಭಾಂಕುರದ ಮುಂಚೆ 3 ತಿಂಗಳ ಮೊದಲಿನಿಂದ ಫೋಲಿಕ್ ಆಸಿಡ್ ಸಪ್ಲಿಮೆಂಟ್ನ, ಅದು ಒಂದು ಬಿ ವಿಟಮಿನ್ ಫೋಲೇಟ್ ಅಂತ ಹೇಳ್ತೀವಿ, ಫೋಲಿಕ್ ಆಸಿಡ್ನ ಸಪ್ಲಿಮೆಂಟ್ನ ತಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ ಗರ್ಭಧಾರಣೆಗೆ ಮುಂಚಿತವಾಗಿ. ಹಾಗಾಗಿ ಯಾರೆಲ್ಲ ಅವರ ಕುಟುಂಬ ಯೋಜನೆಯನ್ನು ಮಾಡ್ತಾ ಇದ್ದಾರೆ, ನಿಮ್ಮ ಒಂದು ವೈದ್ಯರ ಒಂದು ಅನುಮತಿ ಅಥವಾ ಅವ್ರ ಸಲಹೆಯ ಮೇರೆಗೆ ಫೋಲಿಕ್ ಆಸಿಡ್ನ ತಗೊಳ್ಳೋದು ಗರ್ಭ ಧರಿಸೋದಕ್ಕೆ ಮುಂಚೆ ಕನಿಷ್ಠ 3 ತಿಂಗಳ ಮೊದಲಿನಿಂದ ತಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ.
ಸಲಹೆ ಮೇರೆಗೆ.
ಯಾಕೆಂದರೆ ಫೋಲಿಕ್ ಆಸಿಡ್ನ ಕೊರತೆಯಿಂದ ಮೆದುಳು ಹಾಗೂ ಸ್ಪೈನಲ್ ಕಾರ್ಡ್ನ ಬೆಳವಣಿಗೆಗೆ ಮಕ್ಕಳಲ್ಲಿ ತೊಂದರೆ ಆಗೋದು ಕಂಡು ಬರ್ತಾ ಇದೆ. ಎರಡನೆಯದಾಗಿ, ಆಕೆ ಗರ್ಭಿಣಿ ಆದ ನಂತರ 3 ತಿಂಗಳು ಕಳೆದ ನಂತರ, ಅಂದರೆ ಸೆಕೆಂಡ್ ಟ್ರೈಮೆಸ್ಟರ್ ಪ್ರಾರಂಭದಲ್ಲಿ ಸಪ್ಲಿಮೆಂಟ್ ಆಫ್ ಐರನ್, ಐರನ್ನ ಸಪ್ಲಿಮೆಂಟ್ ಪೂರಕ ಮಾತ್ರೆಗಳನ್ನ ತಗೊಳ್ಳೋದು ಬಹಳ ಮುಖ್ಯ. ಇದನ್ನು ಕೂಡ ನಿಮ್ಮ ಒಂದು ವೈದ್ಯರ ಸಲಹೆಯನ್ನು ಮಾಡ್ತಾರೆ, ಅದನ್ನು ಬಹಳ ಮುಖ್ಯವಾಗಿ ತಗೊಳ್ಬೇಕಾಗತ್ತೆ. ಹಾಗೆ ಫೈನಲ್ ಸೆಮಿಸ್ಟರ್, ಥರ್ಡ್ ಟ್ರೈಮೆಸ್ಟರ್ ಅಂತ ಏನು ಹೇಳ್ತೀವಲ್ಲ, 6 ತಿಂಗಳ ನಂತರ ಕ್ಯಾಲ್ಶಿಯಂನ ಪೂರಕ ಮಾತ್ರೆಗಳು ಅಥವಾ ಸಪ್ಲಿಮೆಂಟ್ನ ಕೂಡ ವೈದ್ಯರು ಸಲಹೆ ಮಾಡ್ತಾರೆ. ಉತ್ತಮವಾದಂಥ ಆಹಾರ, ಸಮತೋಲನ ಆಹಾರ, ಐರನ್ ರಿಚ್ ಇರುವಂತಹ ಆಹಾರದ ಜೊತೆಗೆ ಗರ್ಭಿಣಿ ಸ್ತ್ರೀಯರಿಗೆ ಆಗಲೇ ನಾನು ಹೇಳಿದಾಗೆ ಮಗುವಿನ ಬೆಳವಣಿಗೆಗೆ ಕೇವಲ ಆಹಾರದಿಂದ ಬರುವಂಥ ಕಬ್ಬಿಣ ಸಾಕಾಗೋದಿಲ್ಲ. ಹಾಗಾಗಿ ಸಪ್ಲಿಮೆಂಟ್ ಈ ಪೂರಕಗಳು ಬೇಕಾಗುತ್ತೆ. ಫೋಲೇಟ್, ಐರನ್, ಕ್ಯಾಲ್ಶಿಯಂ ಇವೆಲ್ಲ ಬಹಳ ಮುಖ್ಯ. ಇದ್ರ ಜೊತೆಯಲ್ಲಿ ಜಿಂಕ್ ಕೂಡ ಅವಶ್ಯಕ ಇದೆ. ಆದರೆ ಮತ್ತೊಂದು ಬಹಳ ಮುಖ್ಯವಾಗಿ ಅಂದರೆ ಓವರ್ the counter ಡ್ರಗ್ಸ್ನ ತಗೊಳ್ಳೋದು ಬೇಡ, ವೈದ್ಯರ ಸಲಹೆ ಮೇರೆಗೆ ಆಕೆ ತಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ.
ಕಬ್ಬಿಣಾಂಶದ ಕೊರತೆಯಿಂದ ಆಗುವ ಪರಿಣಾಮಗಳು ಮತ್ತು ಪರಿಹಾರಗಳ ಕುರಿತು ಏನಾದರೂ ಹೇಳಬಹುದಾ?
ರಕ್ತಹೀನತೆ ಬಗ್ಗೆ ಮಾತಾಡುವಾಗ ನಮ್ಮ ಒಂದು ಸಮುದಾಯದಲ್ಲಿ ಈ ಒಂದು ಜಂತು ಹುಳಗಳ ಬಾಧೆಯಿಂದ ರಕ್ತಹೀನತೆ ಕಂಡುಬರೋದು ಬಹಳ ಹೆಚ್ಚಾಗಿ ಕಂಡುಬರುತ್ತೆ.
ಹೌದು.
ಹಾಗಾಗಿ ತಾವೆಲ್ಲರೂ ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಪ್ರತಿ 6 ತಿಂಗಳಿಗೊಮ್ಮೆ ಜಂತು ಹುಳುಗಳ ಮಾತ್ರೆ ಅಥವಾ ಡಿವರ್ಮಿಂಗ್ ಅಂತ ಏನು ಹೇಳ್ತೀವಲ್ಲ, ಆ ಡಿವರ್ಮಿಂಗ್ ಮಾತ್ರೆಯನ್ನು ಪ್ರತಿ 6 ತಿಂಗಳಿಗೊಮ್ಮೆ 3 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳ ಆದಿಯಾಗಿ ಎಲ್ಲರೂ ತಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಇದು ಒಂದು ರಕ್ತಹೀನತೆಯನ್ನು ಹತೋಟಿಯಲ್ಲಿಡಲಿಕ್ಕೆ ಸಹಾಯ ಆಗುವಂಥದ್ದು. ಹಾಗೂ ಮತ್ತೊಂದು ಬಹಳ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಅನೇಕ ಸೊಪ್ಪು, ತರಕಾರಿಗಳು, ಹಣ್ಣು ಇವುಗಳ ಬಗ್ಗೆ ಮಾತಾಡಿದೆ. ಬಹಳ ಮುಖ್ಯವಾಗಿ ಬೆಲ್ಲ. ಗ್ರಾಮೀಣ ಭಾಗದಲ್ಲಿ ಪ್ರತಿಯೊಂದು ನಾವು ದಿನನಿತ್ಯ ನಮ್ಮ ಮನೆಗಳಲ್ಲಿ ಉಪಯೋಗಿಸುವಂಥ ಬೆಲ್ಲ ಕೂಡ ಕಬ್ಬಿಣಕ್ಕೆ ಬಹಳ ಒಂದು ಉತ್ತಮವಾದಂಥ ಆಹಾರ ಮೂಲ.
ಬೆಲ್ಲ.
ಹಾಗಾಗಿ ನಮ್ಮ ಹಿರಿಯರು ಸಾಂಪ್ರದಾಯಿಕವಾಗಿ ಮನೆಗೆ ಯಾರಾದರೂ ಬಂದಾಗ ಒಂದು ನೀರು, ಲೋಟ ನೀರು ಹಾಗೂ ಸ್ವಾಗತ ಮಾಡುವಾಗ ಜೊತೆಯಲ್ಲಿ ಬೆಲ್ಲವನ್ನು ಕೊಡ್ತಿದ್ರು.
ಬೆಲ್ಲ ಕೊಡೋದುಂಟು. ಹೌದು ಹೌದು.
ಅದರಲ್ಲಿ ಎಷ್ಟು ಆರೋಗ್ಯಪೂರ್ಣ ಮಾಹಿತಿ ಇದೆ ನೋಡಿ. ಬೆಲ್ಲವನ್ನು ಸೇವಿಸೋದ್ರಿಂದ ಕೂಡ ರಕ್ತಹೀನತೆ ಅಥವಾ ಕಬ್ಬಿಣದ ಒಂದು ಸರಬರಾಜು ಆಗುತ್ತೆ. ಹಾಗೆ ಕಾಸ್ಟ್ ಐರನ್ ಪಾತ್ರೆಗಳಲ್ಲಿ ಅಡುಗೆ ಮಾಡೋದ್ರಿಂದ, ಬಾಣಲಿಗಳಲ್ಲಿ, ಕಬ್ಬಿಣದ ಒಂದು ಕಡಾಯಿಗಳಲ್ಲಿ ಅಡುಗೆ ಮಾಡೋದ್ರಿಂದ ಕೂಡ ಸ್ವಲ್ಪ ಮಟ್ಟಿನ ಕಬ್ಬಿಣ ನಮ್ಮ ದೇಹಕ್ಕೆ ಒದಗುತ್ತೆ.
ಓಕೆ.
ಹಾಗಾಗಿ ಇವುಗಳನ್ನು ನಾವು ಬಹಳ ಮುಖ್ಯವಾಗಿ ನೆನಪಲ್ಲಿಟ್ಕೊಳ್ಬೇಕು. ವಿಟಮಿನ್ ಸಿ ಬಗ್ಗೆ ನಾನು ಆಗಲೇ ಹೇಳ್ತಾ ಇರುವಾಗ ಆಮ್ಲ ಅಥವಾ ಬೆಟ್ಟದ ನಲ್ಲಿಕಾಯಿ, ಕಿರುನಲ್ಲಿಕಾಯಿ ಇವು ಬಹಳ ಮುಖ್ಯವಾಗಿ ನಮಗೆ ಕಬ್ಬಿಣದ ಕೊರತೆಯನ್ನು ನೀಗಿಸೋದಕ್ಕೆ ಸಹಾಯ ಆಗುತ್ತೆ. ಅಂದರೆ ಕಬ್ಬಿಣವನ್ನು ಹೀರ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನೀವು ನಿಮ್ಮ ಕೈ ಚೀಲಗಳಲ್ಲಿ ವಿಟಮಿನ್ ಸಿ ಬದಲಾಗಿ ಆಮ್ಲಗಳ ಮಾತ್ರೆ ಅಥವಾ ಆಮ್ಲವನ್ನು ಒಣಗಿಸಿದಂಥ ಆಮ್ಲ ಇರ್ಬೋದು.
ಹೌದು.
ಈ ರೀತಿಯಾಗಿ ಆಮ್ಲವನ್ನು ಸೇವಿಸೋದ್ರಿಂದ ಕೂಡ ಕಬ್ಬಿಣದ ಹೀರಿಕೆಗೆ ಸಹಾಯ ಆಗುತ್ತೆ. ಈ ರೀತಿಯಾಗಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ನಾವು ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ.
ಸಣ್ಣ ಸಣ್ಣ ಅಂಶಗಳು ನಮ್ಮ ಕಣ್ಮುಂದೆನೇ ಇರುತ್ತೆ, ಆದರೆ ಅದನ್ನು ನಾವು ಆತ್ಮಾವಲೋಕನ ಮಾಡಿಕೊಂಡು ನಮಗೆ ಏನು ಬೇಕೋ ಅದನ್ನು ಪಡೆದುಕೊಳ್ಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ ಮೇಡಮ್.
ಹೌದಲ್ವಾ? ಖಂಡಿತವಾಗಿ ಚಿಕ್ಕ ಮಕ್ಕಳಿಗೆ ಚಿಕ್ಕಿ ಎಷ್ಟು ಪ್ರಿಯವಾಗಿದ್ದು, ಕಡಲೆ ಬೀಜ ಹಾಗೂ ಬೆಲ್ಲದಿಂದ ಮಾಡಿರ್ತಕ್ಕಂಥ.
ಹೌದು,
ಕಡಲೆ ಬೀಜದಲ್ಲಿ ಪ್ರೋಟೀನ್ ಇದೆ, ಬೆಲ್ಲದಲ್ಲಿ ಕಬ್ಬಿಣದ ಅಂಶ ಇದೆ.
ಕಬ್ಬಿಣದ ಅಂಶ.
ಮಕ್ಕಳಿಗೆ ಚಾಕ್ಲೇಟು, ಮೆತ್ತನೆ ಒಂದು ಪೆಪ್ಪರ್ಮೆಂಟ್ ಇವುಗಳನ್ನ ಕೊಡೋ ಬದಲು ಕಡಲೆ ಬೀಜದ ಬೆಲ್ಲದಿಂದ ಮಾಡಿರ್ತಕ್ಕಂಥ ಚಿಕ್ಕಿಯನ್ನು ಕೊಡಿ, ಬೆಲ್ಲವನ್ನು ಕಳಿಸಿ ಮಕ್ಕಳಿಗೆ ಸಕ್ಕರೆ ಬದಲಾಗಿ. ಈ ರೀತಿಯಾಗಿ ಸಣ್ಣ ಪುಟ್ಟ ಬದಲಾವಣೆ ರಕ್ತಹೀನತೆಯಿಂದ ದೂರ ಇರಲಿಕ್ಕೆ ಸಹಾಯ ಆಗುತ್ತೆ.
ಮೇಡಮ್, ಬಹಳ ಉತ್ತಮವಾದ ಮಾಹಿತಿಗಳನ್ನು ಕೊಟ್ಟಿದ್ದೀರಿ. ಪೌಷ್ಟಿಕಾಂಶದ ಕುರಿತು, ಕಬ್ಬಿಣಾಂಶದ ಕುರಿತು ಹಾಗೂ ಅದರಿಂದ ಆಗುವ ಪರಿಣಾಮಗಳು ಜೊತೆಗೆ ಪರಿಹಾರಗಳ ಕುರಿತು ಉತ್ತಮವಾದ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ ಮೇಡಮ್. ಧನ್ಯವಾದಗಳು ನಿಮಗೆ.
ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಆದರೆ ಅದಕ್ಕಿಂತ ಮೊದಲು ಎಲ್ಲ ಗೆಳತಿಯರಿಗೆ ಒಂದು ಸಣ್ಣ ಕಿವಿಮಾತು. ಮಾಹಿತಿ ಕೇವಲ ಮಾಹಿತಿಯಾಗಿರದೆ ಕಾರ್ಯರೂಪಕ್ಕೆ ಬರಲಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರಲಿ. ಕಾರ್ಯಕ್ರಮ ವೀಕ್ಷಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.
ಔದ್ಯೋಗಿಕ ಸಮಸ್ಯೆಗಳನ್ನು ಅವರು ಕೆಲಸ ಮತ್ತು ಕೆಲಸದ ಪರಿಸರದಲ್ಲಿ ಎದುರಿಸ್ತಾ ಇದ್ದಾರೆ.
ಭಾರತ ದೇಶದಲ್ಲಿ ನಾವು ಮೊದಲಿಂದ ಕಸಬುಗಳನ್ನ ಮಾಡ್ಕೊಂಡು ಬಂದಿದ್ದೀವಿ.
ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಕಡಿಮೆ ಆಗಬೇಕು ಅಂತಿದ್ದಲ್ಲಿ ಉದ್ಯೋಗವನ್ನು ಮಾಡ್ತಿರುವಂಥವರು ಏನೆಲ್ಲ ಸಲಹೆಗಳನ್ನು ಪಾಲಿಸಬಹುದು?
ಕಾನ್ಸ್ಟೆಂಟಾಗಿ ಎಕ್ಸಸೈಸ್ ಮಾಡ್ತಿರ್ಬೇಕು. ಆ ಕಸಬುಗಳು ಮಾಡ್ಕೊಂಡು ಬಂದವರಿಗೆ ಅದರಿಂದ ಬರೋ ಕಾಯಿಲೆಗಳು ಏನು ಅಂತ ಗೊತ್ತಿತ್ತು. ಅದು.
ಔದ್ಯೋಗಿಕ ವೈದ್ಯಕೀಯ ಶಾಸ್ತ್ರ ಅಂತ.